ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆಗುವುದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ನವೆಂಬರ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಸಂಪುಟಕ್ಕೆ ಮೇಜರ್ ಸರ್ಜರಿ ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬೆಳಗಾದ್ರೆ ಸಾಕು ದೆಹಲಿಯಲ್ಲಿ ಫಿಕ್ಸ್ ಆಗ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಸಂಪುಟಕ್ಕೆ ಯಾರು ಇನ್ ಆಗ್ತಾರೆ, ಯಾರು ಔಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ನವೆಂಬರ್ 20ಕ್ಕೆ ಸಿದ್ದು ಸರ್ಕಾರಕ್ಕೆ ಭರ್ತಿ 30 ತಿಂಗಳಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಡೆಯಲಿರುವಂತಹ ಸರ್ಕಾರದಲ್ಲಿ ಮೇಜರ್ ಬದಲಾವಣೆಗಳು ಸಾಕಷ್ಟಾಗುತ್ತೆ. ಸಂಪುಟದ 18 ಸಚಿವರ ಬದಲಾವಣೆ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಪ್ರಮುಖಗಳಿಗೆ ಸಂಪುಟದಲ್ಲಿ ಸಿಗಲಿದೆ ಈಗೊಂದು ಆದ್ಯತೆ. ರಾಜ್ಯ ಸಚಿವ ಸಂಪುಟದಲ್ಲಿ ಯಾರಿಗೆಲ್ಲ ಕೋಕ್ ಅನ್ನೋದ್ರ ಬಗ್ಗೆ ಇದರಲ್ಲಿ ನೋಡ್ತಾ ಹೋಗೋಣ. ಸಿದ್ದು ಸಂಪುಟದಿಂದ ಯಾರೆಲ್ಲ ಔಟ್ ಆಗ್ತಾರೆ, ಜೈಲಿನಲ್ಲಿರುವಂತಹ MLAಗೂ ಕೂಡ ಲಾಟ್ರಿ ಹೊಡೆಯುತ್ತಾ ಅನ್ನುವಂಥದ್ದು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕುರ್ಚಿ ಯಾರಿಗೆ ಅನ್ನೋದೇ ಪ್ರಶ್ನೆ ಆಗ್ತಾ ಇದೆ. ಇದರ ಮಧ್ಯದಲ್ಲಿ ಸಚಿವ ಸಂಪುಟ ಸ್ಥಾನವನ್ನು ಕೂಡ ಮಾತನಾಡಬೇಕಾಗತ್ತೆ. ಯಾರಿಗೆಲ್ಲ ಸಂಪುಟದಿಂದ ಔಟ್ ಅಂತ ನೋಡುವುದಾದ್ರೆ MC Sudhakar ಅವರು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇಲ್ಲ. ಹಾಗೆ Rahim Khan, NS Bosaraju, KH Muniyappa, E Sudhakar, Madhu Bangarappa, Lakshmi Hebbalkar, Shivananda Patil ಅವರ ಹೆಸರು ಕೇಳಿ ಬರ್ತಾ ಇದೆ. ಇದರಲ್ಲಿ HC Mahadevappa ಅವರು ಸಿದ್ದರಾಮಯ್ಯ ಅವರ ಎಲ್ಲಾ ಕಾರ್ಯಕ್ರಮಗಳಿಗೂ ಕೂಡ ಭೇಟಿಯನ್ನ ನೀಡ್ತಾ ಇರ್ತಾರೆ. ಸಿದ್ದರಾಮಯ್ಯ ಅವರ ಜೊತೆಗೆ ಕೈ ಜೋಡಿಸ್ತಾ ಇರ್ತಾರೆ. ಇನ್ನು ಮಧು ಬಂಗಾರಪ್ಪ ಅವರ ಬಗ್ಗೆ ಹೇಳಬೇಕು ಅಂತಂದ್ರೆ ಅವರು ಸ್ವಲ್ಪ ಕಮ್ಮಿಯಾಗಿ ಕಾಣಿಸ್ಕೊಳ್ತಾರೆ. ಹಾಗೆ ಅವರ ಒಂದು ಸ್ಥಾನಮಾನವೂ ಕೂಡ ಹೆಚ್ಚಾಗಿ ಸದ್ದನ್ನ ಮಾಡ್ತಾ ಇರುವುದಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲೋ ಒಂದ್ ಕಡೆ ತಮ್ಮ ಅಧಿಕಾರವನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಆ ಒಂದು ಕಾರಣಕ್ಕಾಗಿ ಔಟ್ ಆಗುವಂತಹ ಸಾಧ್ಯತೆಗಳು ಇದೆ. ಯಾರು ಸಂಪುಟದಲ್ಲಿ ಇರ್ತಾರೆ ಅಂತ ನೋಡೋದಾದ್ರೆ BK Hariprasad ಅವರು. BK Hariprasad ಅವರು ಈಗ ಆಲ್ರೆಡಿ ಸಿದ್ದರಾಮಯ್ಯ ಅವರು ಫೇವ್ರೇಟ್ ಆಗ್ಬಿಟ್ಟಿದ್ದಾರೆ. ಅನಿಲ್ ಚಿಕ್ಕಮಾದು ಅವರು, Vinay Kulkarni, Vijayananda Kashappanavar, BR Patil, T Raghumurthy, BK Sangamesh, Tanveer Sait, Ajay Singh ಅವರು ಇವರೆಲ್ಲರೂ ಕೂಡ ಸಚಿವ ಸಂಪುಟದಲ್ಲಿ ಇರುವಂತಹ ಸಾಧ್ಯತೆಗಳು, ಒಳಗೆ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತದೆ. ವಿನಯ್ ಕುಲಕರ್ಣಿ ಅವರು ಸ್ವಲ್ಪ ಎಲ್ಲ ಕಡೆಗೂ ಕೂಡ ಸದ್ದನ್ನ ಮಾಡ್ತಾ ಇದ್ರು. ಸೊ ಅವರು ಕೂಡ ಈಗ ಸಚಿವ ಸಂಪುಟಕ್ಕೆ ಬರುವಂತಹ ಸಾಧ್ಯತೆಗಳಿದೆ. ಯಾರಿಗೊತ್ತು, ನವೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿಯ ವಿಚಾರವಾಗಿ ಏನು ಬೇಕಾದರೂ ನಡೀಬಹುದು. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಆಲ್ರೆಡಿ ರಾಜಕೀಯ ಶುರುವಾಗಿದೆ. ಹೈಕಮಾಂಡಿಗೆ ತಲೆಬಿಸಿ ಕೂಡ ಇದೆ. ಸೊ ವೇಟ್ ಮಾಡಿ ನೋಡಬೇಕು ಅದು ಏನೇನಾಗುತ್ತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅಂತ.